ಇಲ್ಲಿ ಚಂದನ್ ಶೆಟ್ಟಿಯವರು ಒಂದು ಹೇಳ್ಕೊಳ್ಳೋಕ್ಕಾಗದಿರೋಂಥ ನೋವನ್ನು ಒಂದು ಹೇಳ್ಕೊಂಡಿದ್ದಾರೆ. ಹೌದು, ತಮ್ಮ ಬೆಡ್ರೂಮ್ ರಹಸ್ಯವೊಂದನ್ನು ಕೂಡ ಇಲ್ಲಿ ಹೇಳ್ಕೊಂಡಿದ್ದಾರೆ ಅಂತ ಸಹ ಇಲ್ಲಿ ಹೇಳ್ಬೋದು. ಹಾಗಾದರೆ ಇಲ್ಲಿ ಏನು ಹೇಳಿದ್ದಾರೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಡೈವರ್ಸ್ ಪಡೆದುಕೊಂಡ ನಂತರ ಅವರು ಸುದ್ದಿಗೋಷ್ಠಿಯನ್ನು ಕೂಡ ಮಾಡಿದರು. ಡೈವರ್ಸ್ ಪಡೆದುಕೊಂಡ ಮೊದಲಿಗೆ ಸುದ್ದಿಗೋಷ್ಠಿ ಮಾಡಿದ್ದು ಜೊತೆಯಲ್ಲಿ ಕೂತ್ಕೊಂಡು ಅಂದರೆ ನಾವೇ ಅನಿಸುತ್ತೆ. ಸೆಲೆಬ್ರಿಟಿ ಆಗಿದ್ದ ತಪ್ಪಿಗೆ ಎಲ್ಲದಕ್ಕೂ ಕೂಡ ಕ್ಲಾರಿಫಿಕೇಶನ್ ಕೊಡಬೇಕಾದ ಬಂತು. ವೈಯಕ್ತಿಕ ಜೀವನ ಅನ್ನೋದು ನಮಗೂ ಕೂಡ ಇರುತ್ತೆ ಅಲ್ವಾ ಅನ್ನೋದನ್ನ ಕೂಡ ಅರ್ಥ ಮಾಡ್ಕೋಬೇಕು. ಕೆಲ ಮಾಧ್ಯಮದವರು ಅದನ್ನೇ ದೊಡ್ಡ ಮಟ್ಟಿಗೆ ಸುದ್ದಿಯನ್ನು ಮಾಡಿ ನಮಗೆ ಸಮಸ್ಯೆ ಅಂತ ದೊಡ್ಡದ್ರು ಅಂತಲೂ ಕೂಡ ಹೇಳ್ಕೊಂಡ್ರು. ಇಷ್ಟೇ ಅಲ್ಲ, ಒಂದು ವರ್ಷಗಳಿಂದ ಕೂಡ ನಾವು ಇಬ್ಬರು ಒಂದೇ ಮನೇಲಿ ಇಲ್ಲ. ಅವಳು ಅವಳ ಮನೇಲಿದ್ದಾಳೆ, ನಾನು ನನ್ನ ಮನೇಲಿದ್ದೀವಿ. ಇಬ್ಬರು ಕೂಡ ದೂರ ಆಗಿ ಒಂದು ವರ್ಷಗಳ ಕಡೆ ಆಗಿದೆ. ಸರಿಪಡಿಸೋಕ್ಕೆ ನಾನು ಸಾಕಷ್ಟು ಪ್ರಯತ್ನ ಕೂಡ ಪಟ್ಟೆ. ಇನ್ನೂ ಹೇಳ್ಕೊಳ್ಳೋಕ್ಕಾಗದೆ ಮತ್ತೊಂದು ನೋವು ಅಂದರೆ ನಮ್ಮಿಬ್ಬರ ಮಧ್ಯೆ ಒಂದು ವರ್ಷಗಳಿಂದನಲ್ಲ, ಸತತವಾಗಿ 2 ವರ್ಷಗಳಿಂದ ಕೂಡ ಏನೂ ಕೂಡ ಆಗಿಲ್ಲ, ಏನೂ ಕೂಡ ನಡೀತಾನೆ ಇಲ್ಲ. ಅವಳು ನನ್ನ ಗಂಡನಾಗಿ ನೋಡಿಲ್ಲ, ನನ್ನ ಹೆಂಡತಿಯಾಗಿ ನೋಡೋ ಪ್ರಯತ್ನ ಪಟ್ಟರು ಕೂಡ ಅವಳು ನನ್ನನ್ನು ಅಕ್ಸೆಪ್ಟ್ ಮಾಡಲಿಲ್ಲ. ಈ ಎಲ್ಲ ಸಾಕಷ್ಟು ಕಾರಣಗಳಿಂದಾಗಿ ನಾವು ಇಬ್ಬರು ದೂರ ಆಗಿದ್ದೀವಿ. ಕೆಲವೊಂದು ವೈಯಕ್ತಿಕ ಸಮಸ್ಯೆಗಳು ಕೂಡ ಇರುತ್ತೆ, ಅವನ್ನು ಕೂಡ ಹೇಳ್ಕೊಳ್ಳೋಕೆ ಸಾಧ್ಯವಿಲ್ಲ ಅಂತ ಸಹ ಇಲ್ಲಿ ತಮ್ಮ ಅಳಲನ್ನು ಕೂಡ ತೋಡಿಕೊಂಡಿದ್ದಾರೆ. ಹಾಗಾದರೆ ನೀವೇನಂತೀರ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.